ಬಿಜೆಪಿಯಲ್ಲಿ bsy ವರ್ಸಸ್ ಸಂತೋಷ್ ಕಾಳಗ. ಸಂತೋಷ್ ಬಣಕ್ಕೆ ಮತ್ತೆ ಟಕ್ಕರ್ ಕೊಟ್ರ bsy. ರಾಜಹುಲಿ ತಂತ್ರದಿಂದ ಸಿಟಿ ರವಿಗೆ ಬಿಗ್ ಶಾಕ್ ಇದೆ. ಸಿಟಿ ರವಿಗೆ ಎಂಎಲ್ಸಿ ಟಿಕೆಟ್ ಕೊಡಲ್ವಾ ಬಿಜೆಪಿ? ಸಿಟಿ ರವಿಗೆ ಕೋಕ್ ಮಾಧುಸ್ವಾಮಿಗೆ ಫಿಕ್ಸ್ ಲಕ್ಕು. ct ravi ಪರ ಲಾಬಿ ನಡೆಸಿದ್ದ ಬಿಎಲ್ ಸಂತೋಷ್ ಪರಿಷತ್ತು ಪ್ರವೇಶ ಮೂಲಕ ರಾಜ್ಯ ರಾಜಕಾರಣಕ್ಕೆ ವಾಪಸ್ ಆಗ್ತಾರ? ರಾಜ್ಯ ರಾಜಕಾರಣಕ್ಕೆ ವಾಪಸ್ ಬರಲು ರವಿ ಪ್ಲಾನ್. ct ravi ಪ್ಲಾನ್ಗೆ BS Yediyurappa ಕೊಕ್ಕೆ. ಇನ್ನು ಶ್ರುತಿ ಮಾಳವಿಕಾಗೂ ನಿರಾಸೆ ಆಗೋದು ನಿಶ್ಚಿತನ? ಹೊಸಬರಿಗೆ ಚಾನ್ಸ್ ಸಿಗೋದು ಬಹುತೇಕ ಡೌಟ್ ಆಗಿ ಕಾಣಿಸ್ತಿದೆ. ಇನ್ನು ಬಣಗಳನ್ನ ನಿಭಾಯಿಸೋದೇ ವಿಜಯೇಂದ್ರಗೆ ಬಿಗ್ ಟಾಸ್ಕ್ ಆಗಿಬಿಟ್ಟಿದೆ. ರಾಜ್ಯ ರಾಜಕಾರಣದಲ್ಲಿ ಮತ್ತೊಂದಿಷ್ಟು ಹೊಸ ಅಲೆಗಳು ಎದ್ದಂತೆ ಕಾಣಿಸ್ತಾ ಇದೆ. ಇನ್ನು ಬಿಜೆಪಿ ಪಾಳ್ಯದಲ್ಲಿ ಈ ಬಾರಿ ವಿಧಾನ ಪರಿಷತ್ ಅಭ್ಯರ್ಥಿಗಳ ವಿಚಾರವಾಗಿ ಒಂದಿಷ್ಟು ಗೊಂದಲಗಳು ಹಾಗೂ ಬಂಡಾಯ ಅಭ್ಯರ್ಥಿಗಳು ಹೇಳ್ತಿದ್ದಾರೆ. ಬಿಜೆಪಿಯಲ್ಲಿ ಒಂದಿಷ್ಟು ಅಸಮಾಧಾನದ ವಾತಾವರಣ ಕಂಡು ಬರ್ತಾ ಇದೆ. bsy ರಾಜಹುಲಿ ತಂತ್ರದಿಂದ ಸಿಟಿ ರವಿಗೆ ಒಂದು ಬಿಗ್ ಶಾಕ್ ಕಾದಿದ್ಯಾ? ಹಾಗಾದ್ರೆ ಸಿಟಿ ರವಿಗೆ ಈ ಬಾರಿ ಎಂಎಲ್ಸಿ ಟಿಕೆಟ್ ಕೊಡಲ್ವಾ ಬಿಜೆಪಿ? ಇನ್ನು ಬಹುತೇಕ ಹೊಸಬರಿಗೆ ಈ ಬಾರಿ ವಿಧಾನ ಪರಿಷತ್ ಅಭ್ಯರ್ಥಿಯಾಗಿ ಟಿಕೆಟ್ ಅನ್ನ ಕೊಡೋದು ಬಹುತೇಕ ಡೌಟ್ ಎನ್ನುವುದಾಗಿ ಕಂಡು ಬರ್ತಾ ಇದೆ. ಇನ್ನು ಈ ಟಿಕೆಟ್ ಅನ್ನ ಕೊಡುವುದು ಅಭ್ಯರ್ಥಿಯನ್ನ ಸೆಲೆಕ್ಟ್ ಮಾಡುವ ಜವಾಬ್ದಾರಿಯನ್ನ ವಿಜಯೇಂದ್ರಗೆ ನಿಭಾಯಿಸೋಕೆ ಕೊಟ್ಟಿದ್ರು. ಹೈಕಮಾಂಡ್ಗೆ ಇವರಿವರು ಅಭ್ಯರ್ಥಿಗಳಂತ ಕೊಡುವಂತ ಟಾಸ್ಕ್ ಅನ್ನ ವಿಜಯೇಂದ್ರಗೆ ಕೊಟ್ಟಿದ್ದಾರೆ. ಇವೆಲ್ಲವನ್ನ ಹೇಗೆ ನಿಭಾಯಿಸ್ತಾರೆ? ಇನ್ನು ಶ್ರುತಿ ಮಾಳವಿಕಾಗೂ ನಿರಾಸೆ ಆಗೋದು ನಿಶ್ಚಿತ ಅಂತ ಕಾಣಿಸ್ತಾ ಇದೆ. ಹೊಸಬರಿಗೆ ಚಾನ್ಸ್ ಸಿಗೋದೇ ಇಲ್ವಾ? ಬಹುತೇಕ ಡೌಟ್ ಎನ್ನುವುದಾಗಿ ಕಾಣಿಸ್ತಾ ಇದೆ. ಮತ್ತೆ ರಾಜ ರಾಜಕಾರಣಕ್ಕೆ ವಾಪಸ್ ಬರಲು ರವಿ ಪ್ಲಾನ್ ಮಾಡಿದ್ದಾರೆ. ವಿಧಾನ ಪರಿಷತ್ ಅಭ್ಯರ್ಥಿಯಾಗಿ ಈ ಬಾರಿ ನಿಂತು ಗೆಲ್ಲೋದು ಮೂಲಕ ರಾಜ್ಯ ರಾಜಕಾರಣಕ್ಕೆ ಮತ್ತೆ ವಾಪಸ್ ಬರಬೇಕಿರುವಂತ ಪ್ಲಾನ್ ನಲ್ಲಿದ್ರು. ಆದ್ರೆ ಇದೀಗ ರಾಜ್ಯ ರಾಜಕಾರಣದಲ್ಲಿ ಮತ್ತೊಂದಿಷ್ಟು ಲಾಬಿಗಳಾಗ್ತಾ ಇದೆ. ct ravi ಪರ ಲಾಬಿಯನ್ನ ಬಿ ಎಲ್ ಸಂತೋಷ್ ಅವರು ಮಾಡ್ತಿದ್ದಾರೆ. ಆದ್ರೆ ರಾಜಹುಲಿ ತಂತ್ರದಿಂದ ಸಿಟಿ ರವಿಗೆ ಈ ಬಾರಿ ಬಿಗ್ ಶಾಕ್ ಕಾದಿದೆ. ಸಂತೋಷ್ ಬಣಕ್ಕೆ ಮತ್ತೆ bsy ಒಂದು ಟಕ್ಕರನ್ನ ಕೊಟ್ರ?
ಈಗಾಗಲೇ ಬಿಜೆಪಿಯಲ್ಲಿ ರಘುಪತಿ ಭಟ್ ಅವರು ಕೂಡ ಬಂಡಾಯ ಅಭ್ಯರ್ಥಿಯಾಗಿ ವಿಧಾನ ಪರಿಷತ್ತಲ್ಲಿ ಚುನಾವಣೆಗೆ ನಿಂತಿದ್ದಾರೆ. ಇನ್ನು ಇದೀಗ ct ravi ಅವರಿಗೆ ಬಿಗ್ ಶಾಕ್ ಸಿಗುತ್ತಾ? ಹೊಸಬರು ಈ ಬಾರಿ ಟಿಕೆಟ್ ಸಿಗುತ್ತೆ ಅಂತ ಕಾಯ್ತಿದ್ದಂತ ಬಿಜೆಪಿ ಪಾಳ್ಯದಲ್ಲೇ ಒಂದಿಷ್ಟು ಗೊಂದಲಗಳು ಶುರುವಾಗಿದೆ.